ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ ಸೀಕ್ರೆಟ್ savings. ಯಾರೆಲ್ಲ ಈ ಥರ ಸೀಕ್ರೆಟ್ savings ಮಾಡ್ತಾಯಿದ್ದೀರಾ? ಏಕೆಂದರೆ ಸೀಕ್ರೆಟ್ ಸೇವಿಂಗ್ ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ ನಮ್ಮದು ಅದು 10 ರೂಪಾಯಿ ಆಗಲಿ, ಅದನ್ನು ನಾವು ಸೀಕ್ರೆಟಾಗಿ ಸೇವಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಕೆಲಸ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ಎಲ್ಲರ ಹತ್ರನೂ ನಾವು ಹೇಳ್ಕೊಂಡು ಸೇವಿಂಗ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಕೊಂಡು ಸೇವಿಂಗ್ ಮಾಡಿದ್ರೆ ಅದು ಒಂದೊಂದು ಸತಿ ನಮಗೆ ಸೇರೋದೇ ಇಲ್ಲ. ಅದಲ್ಲದೆ ಸೀಕ್ರೆಟ್ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಹೋ ಹಣ ಇದೆಯಲ್ಲ ಅವಳ ಹತ್ರ, ಹೆಂಗೂ ಸೇವಿಂಗ್ ಮಾಡ್ತಿದ್ದಾರೆ, ಏನೇ ಕಷ್ಟ ಬಂದರೂ ಈಸ್ಕೊಬಿಡೋದಾ ಅಂತ ಒಂದು ಥಿಂಕ್ ಇರುತ್ತೆ. ಇವಾಗೇನು ಇದನ್ನೆಲ್ಲ ತೊಗೋತೀವಂದರೆ ಒಂದು 20 ರೂಪಾಯಿ ಅಷ್ಟಿರುತ್ತೆ. ಇದನ್ನು ಕಟ್ ಮಾಡಿದ್ರೆ ದುಡ್ಡು ಸಿಗುತ್ತೆ, ಮತ್ತೆ ಒಂದು ಹೊಸದು ತಂದು ಕೊಟ್ಟರೆ ಆಗುತ್ತೆ, ಕೊಡ್ತೀನಿ ಅಂತ ಈಸ್ಕೊಳ್ಳೋದ ಅಂತ ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಯಾರಿಗೂ ಗೊತ್ತಾಗದೆ ಹಾಗೇ ಸೀಕ್ರೆಟಾಗಿ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು. ಗೊತ್ತಾದರೆ ಪ್ರಾಬ್ಲಮ್ ಗೊತ್ತಲ್ಲ ಎಲ್ಲರಿಗೂ, ಮತ್ತು ಹಣ ಈಸ್ಕೋತಾರೆ, ಅದರಿಂದ ನಮಗೂ ಕೂಡ ಮತ್ತೆ ಕೊಡ್ತೀನಿ ಅಂತ ಹೇಳ್ತಾರೆ, ಮತ್ತು ಹಣ ವಾಪಸ್ ಬರೋದಿಲ್ಲ. ನಾವು ಎಷ್ಟೋ ಒಂದು ಮನೆ ಖರ್ಚಲ್ಲಿ ಸ್ವಲ್ಪ ಉಳಿತಾಯ ಮಾಡಿ ಆ ಥರ ನಾವು savings ಮಾಡ್ಕೊಂಡು ಹೋಗ್ಬೋದು. ಇವಾಗ ಮನೆ ಖರ್ಚಿಗೆ ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ, ಅದರಲ್ಲಿ ನಾವು savings ಮಾಡಿ ಅದರಿಂದ ನಾವು ಹಣನ ಉಳಿತಾಯ ಮಾಡ್ತೀವಿ. ಇವಾಗ ನೋಡಿ, ನಾನು ಕೂಡ ಇವಾಗ ಇದು ಬಂದು ನನ್ನ ಮಗಳದು, ಇದು ಬಂದು ನಂದು. ನಾನೊಂದು ಎಷ್ಟೋ ಒಂದು ದಿನ ಒಂದು 100 ರೂಪಾಯಿ ಆ ಥರ, 50 ರೂಪಾಯಿ ಆ ಥರ ಹಾಕ್ತೀನಿ. ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ, ಎಷ್ಟಿದೆ ಅಂತ ಗೊತ್ತಿಲ್ಲ. ಒಂದು 20 ರೂಪಾಯಿ ಸಿಕ್ಕಿದ್ರೂ ಕೂಡ ನಾನು ಇದರಲ್ಲಿ ಹಾಕ್ತೀನಿ. ಇದು ಬಂದು ನನ್ನ ಮಗಳ savings, ಅವಳ ಬರ್ಡೇಗೆ ಅಂತ savings ಮಾಡ್ಕೊಂಡಿರ್ತಾಳೆ. ನಾವು ಏನಾದರೂ ಕೊಡಬೇಕಾದ್ರೆ, ಇಲ್ಲಾಂದರೆ ಯಾರಾದರೂ ಮನೆಗೆ ಬರ್ತಾರೆ, ಅವ್ರ ಕೈಗೆ ದುಡ್ಡು ಕೊಡ್ತಾರೆ ಅದು, ಮತ್ತು ಹಾಗೆಯೇ ಒಂದಿಷ್ಟು ದುಡ್ಡು ಅವ್ರ ಕೈಗೆ ಸಿಕ್ತಾಗಲ್ಲ ಅವರು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ಯಾರಿಗೂ ಕೂಡ ಹೇಳ್ಕೊಬೇಡಿ savings ಮಾಡೋದನ್ನು, ನಿಮಗೆ ಉಪಯೋಗ ಆಗುತ್ತೆ ಈ ವಿಷಯದಿಂದ. ಯಾಕೆ ಅಂದರೆ ಇವಾಗ ನಾವು ಏನೊಂದು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದು ಆಗಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಇವಾಗ ನಾವು ಒಂದು ಗೋಲ್ಡನ್ನು ತೊಗೋಬೇಕು ಅಂತ ನಾವು ಅಂದ್ಕೊಂಡು ನಾವು savings ಮಾಡ್ತಾಯಿರ್ತೀವಿ, ಆದರೆ ಆ savings ಮಾಡೋದ್ರಲ್ಲಿ ನಮಗೆ ಹಣ ಆಗೋದೇ ಇಲ್ಲ. ಇವಾಗ ನನ್ನ ಗೋಲ್ ಒಂದು 50,000 ಮಾಡಬೇಕು, ಈ ವರ್ಷದಲ್ಲಿ 50,000ಕ್ಕೆ ಏನಾದರೂ ಗೋಲ್ಡ್ ತೊಗೋಬೇಕು ಅಂತ ನಾವು savings ಮಾಡ್ತಾಯಿರ್ತೀವಿ. ಆದರೆ ಅದನ್ನು ಬೇರೆಯವ್ರಿಗೆ ಹೇಳೋದ್ರಿಂದ, ಅದನ್ನು ಬೇರೆಯವ್ರಿಗೆ ತೋರಿಸೋದ್ರಿಂದ ಅದರಿಂದ ನಮಗೆ ಉಪಯೋಗ ಏನೂ ಆಗಲ್ಲ, ಅಪಾಯನೇ ಆಗುತ್ತೆ. ಯಾಕೆಂದರೆ ಆ ದುಡ್ಡನ್ನು ಕೇಳ್ತಾರೆ. ಇವಾಗ ನಾವು ಆಲ್ರೆಡಿ ತೋರಿಸಿರ್ತೀವಿ, ತೋರಿಸಿದ ಮೇಲೆ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ. ಬೇರೆಯವರಾದರೆ ಕೊಡಲ್ಲ ಅಂತ ಹೇಳ್ಬೋದು. ಇವಾಗ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಆಗಲಿ, ಇಲ್ಲ ನನ್ನ ಹಸ್ಬೆಂಡ್ ಆಗಲಿ, ಆ ಥರ ಏನಾದರೂ ಬೇಕಿರೋರು ಏನಾದರೂ ಕೇಳಿದ್ರೆ ಕೊಡಲೇಬೇಕಾಗುತ್ತೆ. ಅದಲ್ಲದೆ ಏನಾದರೂ ಸಿಚುವೇಶನ್, ಇವಾಗ ಮನೆಗೆ ಒಂದು ಪ್ರಾಬ್ಲಮ್ ಸಿಚುವೇಶನ್ ಆದರೆ ಆವಾಗ ನಾವು ಕೊಡಲೇಬೇಕಾಗುತ್ತೆ, ಇಟ್ಕೊಂಡು ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಹೆಣ್ಮಕ್ಳು ಏನೇ ಒಂದಾಗಲಿ ಇವಾಗ ತೊಗೊಳ್ಳೋದು ಮನೆಗೆ ಅಲ್ವಾ, ಅದಕ್ಕೋಸ್ಕರ ನೀವು ಈ ಥರ ಮಾಡಿ. ಇವಾಗ ನೋಡಿ, ನಾನು ಪರ್ಸಲ್ಲೂ ಕೂಡ ಒಂದಿಷ್ಟು ಹಣನ ಸೇವಿಂಗ್ಸ್ ಮಾಡ್ತೀನಿ. ಇದು ಬಂದು ಮಂತ್ಲಿ ಸೇವಿಂಗ್ಸ್ ಅಂತ ನಾನು ಮಾಡ್ತೀನಿ. ಏನಲ್ಲದು, ಇದು ಬಂದು ಗ್ರೋಸರಿಗೆ, ಅದಲ್ಲದೆ ಮನೆಗೆ ಏನಾದರೂ ಗ್ರೋಸರಿಗೆ ಬೇಕು ಅಂದರೆ ಅದು, ಬಾಡಿಗೆಗೆ ಬೇಕು ಅಂದರೆ ಅದು, ಆ ಥರ ಸೇವಿಂಗ್ಸ್ನ ನಾನು ಮಾಡ್ಕೊಂಡು ಬರ್ತೀನಿ. ಯಾಕೆಂದರೆ ಒಟ್ಟಿಗೆ ನಮಗೆ ಸಿಗಲ್ಲ. ಇವಾಗ ನಮಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ಒಟ್ಟಿಗೆ ನಾನು ಆವತ್ತಿನ ದಿನ ಕಟ್ಟಲೇಬೇಕು, ಇಲ್ಲಾಂದರೆ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿಗಲ್ಲ. ಈಗ ನಾವು ದಿನಾ ಇವಾಗ ಮನೆ ಬಾಡಿಗೆ ಬಂದು ಒಂದಿಷ್ಟು 8,000 9,000 ಇದೆ ಅಂದರೆ ದಿನ ಬಂದು ನಾವು ಒಂದು 100 ರೂಪಾಯಿ 200 ರೂಪಾಯಿ ಹಾಗೆ ಇಟ್ಟಿರ್ತೀವಿ. ಗ್ರೋಸರಿಗೂ ಕೂಡ ದಿನ ಬಂದು 100 ರೂಪಾಯಿ 150 ರೂಪಾಯಿ ಆ ಥರ ಕೊಡ್ತಾರಲ್ಲ, ಅದನ್ನೆಲ್ಲ ಸೇರಿಸಿ ಸೇರಿಸಿ ಈ ಥರ ನಾನು ಇಟ್ಕೊಂಡಿರ್ತೀನಿ. ಇವಾಗ ನಮಗೆ ಮನೆ ಬಾಡಿಗೆ ಬರಬೇಕು ಅಂದರೂ ಏನಾದರೂ ಪ್ರಾಬ್ಲಮ್ ಆದರೂ ಕೆಲಸ ಆಗಿಲ್ಲ ಅಂತ ಹೇಳಿದ್ರು ಕೂಡ ನಮಗೆ ತೊಂದರೆ ಇರಲ್ಲ. ಯಾಕೆಂದರೆ ನಾನು ಆಲ್ರೆಡಿ ಸೇವಿಂಗ್ಸ್ನ ಮಾಡಿರ್ತೀನಿ ಅಲ್ವಾ, ಆವಾಗ ನನಗೆ ಸ್ವಲ್ಪ ಖರ್ಚುಗಳು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ದಿನ ಗ್ರೋಸರಿಗೆ ಆಗಲಿ ಮತ್ತು ಬಾಡಿಗೆಗೆ ಆಗಲಿ ನಾನು ಈ ಥರ ಎತ್ತಿಟ್ಬಿಡ್ತೀನಿ, ಓಕೆನಾ. ಈ ಥರ ಎತ್ತಿಡೋದ್ರಿಂದ ನನಗೆ ಏನೇ ಒಂದು ಖರ್ಚು ಬಂದರೂ ಕೂಡ ನನಗೆ ನಿಭಾಯಿಸೋಕ್ಕೆ ಆಗುತ್ತೆ, ನಿಭಾಯಿಸ್ತೀನಿ ನಾನು, ಆಗುತ್ತೆ. ಗ್ರೋಸರಿ ಮತ್ತು ನನಗೆ ಇದ್ರದ್ದು ಖರ್ಚು ಬಂದಿದೆ, ಇದನ್ನು ಸೇವಿಂಗ್ಸ್ ನಾನೇ ಮಾಡ್ತಾಯಿದ್ದೀನಿ ಅಂದರೆ ಆರಾಮಾಗಿ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು ಅಲ್ವಾ, ಬೇರೆ ಕಡೆ ಯೋಚನೆ ಬರಲ್ಲ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಡೈಲಿ ನನಗೆ ಇದರಲ್ಲಿ ಕೂಡ ಉಳಿತಾಯ ಮಾಡ್ತೀನಿ. ಮತ್ತು ಹೊಸ ನೋಟ್ಗಳೇನಾದರೂ ಬಂದರೆ ಆ ಥರನೂ ಕೂಡ ಉಳಿತಾಯ ಮಾಡ್ತೀನಿ. ಲಾಸ್ಟಲ್ಲಿ ನನಗೆ ಈ ಪರ್ಸಲ್ಲಿ ಉಳಿಯೋದು ಹಣ ಅಂದರೆ ಇದು ಒಂದೇ, ಓಕೆನಾ. ಹೊಸ್ತಲ್ಲಿ ಅದೆಲ್ಲ ಖರ್ಚಾಗೋಗುತ್ತೆ. ಮತ್ತು ಹೊಸ ನೋಟ್ಗಳು ಬಂದು ನನಗೆ ಇದು ನೋಡಿ ತುಂಬ ಒಂದು ವರ್ಷದ ಮೇಲೆ ಆಗೋಗಿದೆ. ಇದನ್ನು ನಾನು ಇಲ್ಲಿ ತುಂಬ ಹೊಸ ನೋಟ್ಗಳು, ಇದನ್ನು ನನಗೆ ಎಲ್ಲೇ ಸಿಕ್ಕಿದ್ರೂ ಕೂಡ ನಾನು ಹೊಸ ನೋಟ್ಗಳು ಅದನ್ನು ಖರ್ಚು ಮಾಡಲ್ಲ, ಹಾಗೆಯೇ ನಾನು ಇಟ್ಟಿರ್ತೀನಿ. ಹಾಗಾಗಿ ನಾನು ತುಂಬ ವರ್ಷದಿಂದ ಇಟ್ಟಿದ್ದೀನಿ ಅಂತ ಹೇಳ್ಬೋದು. ಹಾಗೆಯೇ ನಾನು ಏನೇ ಒಂದು ಇವಾಗ ನನಗೆ ಒಂದು 50 ರುಪೀಸ್ ನನಗೆ ಉಳಿತಾಯ ಆಗಿದೆ, ಅದನ್ನು ನಾನು ಏನು ಮಾಡೋದು, ಬೇಕಾ, ಅದನ್ನು ಖರ್ಚು ಮಾಡಿಬಿಡೋದಾ ಅಂತ ನಾನು ಅಂದ್ಕೊಳ್ಳಲ್ಲ. ಇವಾಗ ನೋಡಿ, ಈ ನೋಟು ನನಗೆ ಡ್ಯಾಮೇಜ್ ಆಗಿದೆ, ಇದನ್ನು ನಾನು ಹೇಗಾದರೂ ನಾನು ಸಲ್ಲಿಸ್ಬಿಡ್ಬೋದು, ಆದರೆ ಅವಶ್ಯಕತೆ ಇಲ್ಲ. ಇವತ್ತಲ್ಲ ನಾಳೆ ನನಗೆ ಯೂಸ್ ಆಗಲೇ ಆಗುತ್ತೆ ಖಂಡಿತವಾಗ್ಲೂ. ಇವಾಗ ಯಾರೂ ತೊಗೊಂಡಿಲ್ಲ ಅಂದರೂ ಕೂಡ ಹೋಗಿ ಬ್ಯಾಂಕಲ್ಲಿ ನಾನು ಇದನ್ನು ತೊಗೊಂಡೋಗಿ ವಾಪಸ್ ಮಾಡ್ಬೋದು ಆರಾಮಾಗಿ. ನನಗೆ ಬ್ಯಾಂಕಿಂದನೂ ಕೂಡ ರಿಟರ್ನ್ ಮಾಡಿಕೊಂಡು ನನಗೆ ಬೇರೆ ದುಡ್ಡನ್ನು ಕೊಡ್ತಾರೆ. ಅದಕ್ಕೋಸ್ಕರ ಇದನ್ನು ನಾನು ಯಾಕೆ ವೇಸ್ಟ್ ಮಾಡಿಕೊಡ್ಲಿ.
ಮತ್ತು ಆ ಥರನೇ ತುಂಬ ಸೇವಿಂಗ್ಸ್ನ ನಾನು ಮಾಡ್ಕೋತಾ ಇರ್ತೀನಿ. ನಾನು ಸೇವಿಂಗ್ಸ್ ಮಾಡೋ ಐಡಿಯಾಗಳನ್ನೂ ಕೂಡ ನಿಮಗೆ ಹೇಳ್ತಾ ಇರ್ತೀನಿ. ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗಲಿ, ಈ ಥರ ಅಲ್ಲ ಈ ಥರ ಮಾಡಿ, ಇಲ್ಲ ಒಂದಷ್ಟು ನಾನು ಮಾಡಿಲ್ಲ ಅಂದರೂ ಕೂಡ ನನಗೆ ಗೊತ್ತಿರೋವಂಥ ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನೇ ಆಗಲಿ, ಸರಿನಾ? ಏನೇ ಆಗಲಿ ನನಗೆ ಗೊತ್ತಿರೋವಂಥ ವಿಷಯನೂ ಕೂಡ ನಾನು ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ನಿಮಗೂ ಕೂಡ ಹೆಣ್ಮಕ್ಳಿಗೆ ಗೊತ್ತಾಗಲಿ, ನೀವು ಕೂಡ ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಲಿ. ಏನು ಹೆಣ್ಮಕ್ಳು ನಾವು ಮನೇಲೇ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅಷ್ಟಕ್ಕೆ ಸೀಮಿತ ಅಲ್ಲ ನಾವು, ಓಕೆನಾ? ಅಷ್ಟೇ ಸೀಮಿತ ಇಲ್ಲ, ನಮಗೂ ಕೂಡ ಆಸೆ ಆಕಾಂಕ್ಷೆ ಅನ್ನೋದಿರುತ್ತೆ. ಆದರೆ ಏನು ಮಾಡೋಕ್ಕಾಗುತ್ತೆ, ನಮಗೆ ಬಡತನ, ಮಿಡಲ್ ಕ್ಲಾಸ್ ಜನ ಅಂತ ಹೇಳಿದ್ರೆ ಆ ಆಸೆಗಳನ್ನೆಲ್ಲ ನಾವು ಬಚ್ಚಿಟ್ಕೊಂಡು ಬದುಕಬೇಕಾಗುತ್ತೆ. ಆ ಥರ ಏನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ. ಆ ಥರ ಆದರೂ ಕೂಡ ಸ್ವಲ್ಪ ನಾವು ಬುದ್ಧಿ ಉಪಯೋಗಿಸಿ ನಾವು ಸ್ವಲ್ಪ ಸೇವಿಂಗ್ಸ್ ಮಾಡಿ ಗೋಲ್ಡ್ ಕಡೆ ನಾವು ಇನ್ವೆಸ್ಟ್ ಮಾಡಿದ್ರೆ ಕಷ್ಟ ಕಾಲಕ್ಕೆ ನಮಗೆ ಉಪಯೋಗ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವು ಒಂದಿಷ್ಟು ಸೇವಿಂಗ್ಸ್ನ ಮಾಡ್ಕೋಬೇಕು ಅಲ್ವಾ? ಯಾರಿಗೆಲ್ಲ ಈ ಥರ ಸೇವಿಂಗ್ಸ್ ಮಾಡ್ತಾಯಿದ್ದೀರಾ ಮತ್ತು ಹುಂಡಿ ಸೇವಿಂಗ್ಸ್ ಯಾರೆಲ್ಲ ಮಾಡ್ತಾಯಿದ್ದೀರಾ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ, ಮಾಡ್ತಾಯಿದ್ದೀನಿ ಸಿಸ್ಟರ್ ನಾನು ಕೂಡ ಅಂತ ನನಗೆ ಖುಷಿಯಾಗುತ್ತೆ. ಅದಲ್ಲದೆ ಬೇರೆಯವರು ಕೂಡ ಕಮೆಂಟನ್ನು ಓದ್ತಾರೆ ಅಲ್ವಾ, ಅವ್ರಿಗೂ ಕೂಡ ಒಂದು ಮೋಟಿವ್ ಆಗುತ್ತೆ. ಅವರು ಕೂಡ ಸೇವಿಂಗ್ಸ್ ಮಾಡ್ತಾಯಿಲ್ಲ ಅಂತ ಅಂದರೆ ಅವರು ಕೂಡ ಸೇವಿಂಗ್ಸ್ನ ಮಾಡ್ತಾರೆ. ನೋಡಿ, ನಾನು ಈ ಥರ ಸೇವಿಂಗ್ಸ್ಗಳನ್ನ ಮಾಡ್ತಾಯಿದ್ದೀನಿ. ನನ್ನ ಜನವರಿಯಿಂದ ಈ ಥರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂದರೆ ಫಸ್ಟೆಲ್ಲ ನಾನು ನನ್ನ ಹಸ್ಬೆಂಡ್ ಬಂದು ಅವ್ರ ಬಾಡಿಗೆನ ಅವರೇ ಕೊಟ್ಕೋತಾಯಿದ್ರು, ಹಾಗಾಗ್ತಾಯಿತ್ತು. ಯಾಕೆಂದರೆ ಒಂದಿನ ಎಲ್ಲ ತಿಂಗಳುಗಳು ಒಂದೇ ಥರ ಇರಲ್ಲ ನಮಗೆ. ಹಾಗಾಗಿ ನಾನು ಏನು ಹೇಳಿದೆ ಅಂದರೆ, ಜನವರಿಯಿಂದ ನೀವು ನನಗೆ ಈ ಥರ ಅಮೌಂಟ್ನ ಕೊಟ್ಬಿಡಿ, ದಿನ ಒಂದು ಕ್ಯಾಲ್ಕುಲೇಟ್ರ್ ಹಾಕ್ಕೊಳ್ಳಿ, ನಿಮಗೆ ಬಾಡಿಗೆಗೆ ಡೈಲಿ ಎಷ್ಟು ಸಿಗುತ್ತೆ ಅಷ್ಟು ಕ್ಯಾಲ್ಕುಲೇಟ್ರ್ ಹಾಕ್ಕೊಳ್ಳಿ. ಆ ಕ್ಯಾಲ್ಕುಲೇಟ್ರ್ ಹಾಕ್ಕೊಂಡು ದಿನಕ್ಕೆ ಎಷ್ಟು ಬೀಳುತ್ತೆ, 100 ರೂಪಾಯಿ ಬಿದ್ದರೆ 100 ರೂಪಾಯಿ, 200 ರೂಪಾಯಿ, ಆ ಥರ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಇವಾಗ ನಮಗೆ 250 ರೂಪಾಯಿ ಬೇಕು ಡೈಲಿ, ಬಾಡಿಗೆ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾವೊಂದು 200ರಿಂದ 250ರಿಂದ 300 ರೂಪಾಯಿ ಕೊಡ್ತಾರೆ. ಅದಲ್ದೇ ಗ್ರೋಸರಿಗೂ ಅಂತ ಒಂದೊಂದು ದಿನ 100 ರೂಪಾಯಿ ಕೊಡ್ತಾರೆ, ಒಂದಿನ 200 ರೂಪಾಯಿ ಕೊಡ್ತಾರೆ, ಆ ಥರ ಮಾಡ್ತಾರೆ. ಅದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಪರ್ಸಲ್ಲಿ ಹಾಕಿಡ್ತೀನಿ. ಹಾಕಿಟ್ಟಾದಮೇಲೆ ಮತ್ತೆ ನಾನು ಕ್ಲೀನಾಗಿ ಬುಕ್ಕಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಇವತ್ತಿನ ಡೇಟ್ ಹಾಕ್ಬಿಟ್ಟು ಇವತ್ತಿನ ದಿನ ಇಷ್ಟು ಕೊಟ್ಟಿದ್ದಾರೆ ಅಂತ ನಾನು ಡೇಟ್ ಹಾಕಿ ಅವತ್ತಿನ ದಿನ ಅವತ್ತು ಲೆಕ್ಕ ಬರೀತೀನಿ. ಯಾಕೆ ಅಂದರೆ ಲೆಕ್ಕ ಸರಿ ಇರಬೇಕು ಅಲ್ವಾ, ಒಂದಿನದು ಮಿಸ್ ಆದರೆ ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ನಾನು ದುಡ್ಡು ಕೊಡ್ತಾಯಿದ್ದೀನಿ, ಇವಳೆಲ್ಲೋ ಖರ್ಚು ಮಾಡ್ಕೊತಾ ಇದ್ದಾಳೆ ಅಂತ ಅವ್ರ ಮನಸ್ಸಲ್ಲೂ ಇರಬಾರ್ದು. ಇಲ್ಲ ನಮ್ಮ ಮನಸ್ಸಿಗೂ ಕೊಟ್ಟಿದ್ದನ್ನು ಅಷ್ಟು ಕೊಟ್ಟಿದ್ದೀರಾ, ಅಷ್ಟು ಕೊಟ್ಟಿದ್ದೀನಿ, ಇಷ್ಟೇನಾ ದುಡ್ಡು ಅಂತ ತಿಂಗಳಾದ ತಕ್ಷಣ ಹೇಳ್ಬಾರ್ದು, ನಾವು ಹೇಳಿಸ್ಕೋಬಾರ್ದು ಅಲ್ವಾ. ಅದಕ್ಕೋಸ್ಕರ ನಾವು ಲೆಕ್ಕನ ಕರೆಕ್ಟಾಗಿ ಇಟ್ಕೊಬಿಟ್ರೆ ಅವರು ಕೂಡ ಹೇಳಲ್ಲ.
ನಾವು ಕೂಡ ಕೇಳಿಸ್ಕೊಳ್ಳೋ ಹಾಗೆ ಇರಲ್ಲ ಅಲ್ವಾ? ಏನಂತೀರಾ ಈ ವಿಷಯಕ್ಕೆ? ಓಕೆನಾ? ಇಷ್ಟು ನನ್ನ ಸೀಕ್ರೆಟ್ ಪ್ಲ್ಯಾನಿಂಗ್ ಇದೆ. ಸೀಕ್ರೆಟಾಗಿ ನಾನು ಜನ್ವರಿಯಿಂದ ಮಾಡಿರೋ ಸೀಕ್ರೆಟ್ savings. ಇದಕ್ಕೆ ನೀವು ಏನಂತೀರಾ? ನೀವು ಕೂಡ ಸ್ಟಾರ್ಟ್ ಮಾಡ್ತೀರಾ? ಮತ್ತು ಇಲ್ಲ ಇಲ್ಲ ಸಿಸ್ಟರ್, ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀರಾ? ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇದು ಬಂದು ಎರಡೂ ಕೂಡ ನಂದಲ್ಲ, ಇದು ನನ್ನ ಮಗಳದ್ದು ಮತ್ತು ಇದು ಬಂದು ನಂದು, ಓಕೆನಾ? ಇದು ಬಂದು ಕಿಚನ್ savings ಅಂತ. ಕಿಚನಲ್ಲಿ ಏನು ಸಿಗುತ್ತೆ ನನಗೆ ಅಮೌಂಟು, ನಾನು ಎಷ್ಟು savings ಮಾಡ್ತೀನಿ, 10 ರೂಪಾಯಿ ಆಗಲಿ, 20 ರೂಪಾಯಿ ಆಗಲಿ, 50 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, 200 ರೂಪಾಯಿ ಆಗಲಿ, 500 ರೂಪಾಯಿ ಆಗಲಿ, ಎಷ್ಟೇ ಆಗಲಿ savings ಅದು ಇದರಲ್ಲೇ ಹಾಕೋದು. ನಾನು ನೋಡೋದ ಒಂದು ವರ್ಷದಲ್ಲಿ ನಾನು ಕಿಚನಲ್ಲಿ ಬಂದು ಎಷ್ಟು savings ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇದನ್ನೇನಾದರೂ ಓಪನ್ ಮಾಡಬೇಕು, ಆಲ್ರೆಡಿ ತುಂಬ ಬರ್ತಾಯಿದೆ, ಓಕೆನಾ? ತುಂಬಿದೆ, ಗೊತ್ತಾಗ್ತಾಯಿದೆಯಲ್ಲ, ಒಂದು ಮುಕ್ಕಾಲು ಭಾಗ ಅಷ್ಟು ತುಂಬಿದೆ. ಬೇಕು ಅಂದರೆ ಹೇಳಿ, ಇದನ್ನು ಓಪನ್ ಮಾಡೋ ವಿಡಿಯೋನು ಕೂಡ ನಿಮಗೆ ಹೇಳ್ತೀನಿ. ಇದನ್ನು ಕೂಡ ನನ್ನ ಮಗಳ ಬರ್ಡೇಗೆ ಸೇರಿಸಿರೋದು. ಅವಳ ಬರ್ಡೇಗೆ ಏನಾದ್ರು ತೊಗೊಳೋದ ಅಂತ. ಬಟ್ ಹೋದ ವರ್ಷ ಬೇಗ ಬೇಗ ತುಂಬಿಸಿದ್ಲು, ಈ ವರ್ಷ ಸ್ವಲ್ಪ ಲೇಟಾಗಿ ತುಂಬಿಸಿದ್ದಾಳೆ. ಅದು ಅವಳ ಪ್ರಾಬ್ಲಮ್ ಅಲ್ಲ, ನಾವೇ ಕೊಟ್ಟಿಲ್ಲ ಅನಿಸುತ್ತೆ. ಹಾಗಾಗಿ ನೋಡೋದ ಇದರಲ್ಲೂ ಎಷ್ಟಿದೆ ಅಂತ ನೋಡೋದ, ನೋಡಿಬಿಟ್ಟು ಅಮೌಂಟನ್ನ ಅವಳಿಗೆ ಏನು ಬೇಕೋ ಅದನ್ನು ಕೊಡ್ಸೋದ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದಕ್ಕೆ ಬರ್ತೀನಿ. ಬಾಯ್.